ಇದ ಮುಂದ್ರೆ ಇವ್ರೆ ಏನ್ ಪವರ್ ಮಾತಾಡಂಗಾಗ್ಬಿಟ್ಟು ಅಂದ್ಕೊಂಡ್ರೆ ಕಣರ ಏನ್ ಪವರ್ ಮಾತಾಡಂಗಾಗ್ಬಿಟ್ಟ ಅಂದ್ಕೊಂಡ್ರೆ ಸ್ವಲ್ಪ ಹಿಂದೆ ಬನ್ನಿ ಯಾರು ಕಾಣಲ್ಲ ನೀವು ಅಪರೂಪದ ಮುಖ್ಯಮಂತ್ರಿಗಳು ಸನ್ಮಾನ್ಯ ಈ ಕಾರ್ಯಕ್ರಮವನ್ನ ಉದ್ಘಾಟನೆ ಅಭಿಮಾನದಿಂದ ನಮಗೆ ಗೌರವವನ್ನು ಕೂಡ ಸಲ್ಲಿಸಿಕೆ ನಾನು ವಹಿಸ್ತಾ ಇದ್ದೇನೆ ಬಹುಶಃ ಮಾನ್ಯ ಮುಖ್ಯಮಂತ್ರಿಗಳು ಸಾಮಾನ್ಯ ವರ್ಗದ ಕುಟುಂಬದಿಂದ ಮುಖ್ಯವಾಗಿ ಇವತ್ತು ಾರೆ ಅವರು ಆತ್ಮೀಯವರ ಸ್ವಾಗತವನ್ನ ಕೊಟ್ಟ ಅವಕಾಶಗಳನ್ನ ಮಾಡ್ಕೊಳ್ಳೋದು ಈ ಸಂದರ್ಭದಲ್ಲಿ ಕೇಳ್ತಾ ಇದ್ದೇನೆ ನಮ್ಮ ನಿಮ್ಮೆಲ್ಲರ ನೆಚ್ಚಿನ ಮುಖ್ಯಮಂತ್ರಿಗಳಾದ ಸನ್ಮಾನ್ಯ ಸಿದ್ದರಾಮಯ್ಯ ಸೇವರು ಆ ಮಕ್ಕಳಗಳಿಗೆ ಸಾಧನೆಯನ್ನ ಮಾಡಿರ್ತಕ್ಕಂಥ ಮಕ್ಕಳು